ಹಾಯ್ ಫ್ಯಾಮಿಲಿ, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ? I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತಲೇ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to Fashion Tech YouTube channel. So ಇವತ್ತು ಕೂಡ ಒಂದು ಹೊಸ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ತುಂಬ ದಿನ ಆದಮೇಲೆ ಕಂಟಿನ್ಯೂ ವಿಡಿಯೋ ಅಪ್ಲೋಡ್ ಮಾಡೋಣ ಅಂತ ಅಂದ್ಕೊಂಡು ಕಂಟಿನ್ಯೂ ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ಹಾಗೆ ಇವತ್ತಿನ ವಿಡಿಯೋದಲ್ಲಿ ಕೂಡ ಒಂದು ಡಿಫ್ರೆಂಟ್ ಆಗಿರೋಂತಹ ಒಂದು ಬ್ಲೌಸ್ ಡಿಸೈನ್ನ ತೋರಿಸ್ತಾ ಇದ್ದೀನಿ. ಅಂದರೆ ಈ ಥರ ಡಿಸೈನ್ಗಳು ಆಲ್ಮೋಸ್ಟ್ ಈಗ ಬ್ರೈಡಲ್ ಡಿಸೈನ್ಸ್ಗಳ ಬ್ರೈಡ್ ಬ್ರೈಡ್ಗಳಿಗಾಗಿರ್ಬೋದು ಅಥವಾ ನಾನ್ ಬ್ರೈಡ್ಗಳಿಗಾಗಿರ್ಬೋದು, ಯಾವ್ದು ರೀತಿ ಬೇಕಾದರೂ ನೀವು ವರ್ಕ್ನ ಮಾಡಿಸ್ಕೊಳ್ಬೋದು. ಸೊ ನಾನಿಲ್ಲಿ ತೋರಿಸ್ತಾ ಇರೋದು ಬಂದ್ಬಿಟ್ಟು ಸ್ಯಾರಿ ಕ್ಲಾತನ್ನ ಬ್ಲೌಸು ಸ್ಲೀವ್ಸ್ಗೆ ಅಟ್ಯಾಚ್ ಮಾಡಿಬಿಟ್ಟು ವರ್ಕ್ನ ಮಾಡ್ತಾ ಇರೋವಂಥದ್ದು. ಇಲ್ಲಿ ಒಂದು ರೆಫರೆನ್ಸ್ ಲೈನ್ ಬರುತ್ತೆ, ಅದು ಆಲ್ರೆಡಿ ರನ್ ಆಗಿದೆ, ನೀವು ನೋಡ್ತಾ ಇರ್ಬೋದು. ಸೊ ಅದು ರನ್ ಆಗಿರೋ ಸ್ಟಿಚ್ ಮೇಲೆ ಇನ್ನೊಂದು ಸಲ ನಾನು ನೀಟಾಗಿ ಇಟ್ಕೊಂಡು ಪ್ಲೇಸ್ಮೆಂಟ್ ಮಾಡಿಕೊಂಡು ಇಲ್ಲಿ ಜಸ್ಟ್ ನಾನು ಬರೀ ಫೋರ್ ಪಾಯಿಂಟ್ ಫೈವ್ ಸೆಂಟಿಮೀಟರ್ನ ಸ್ಯಾರಿ ಕ್ಲಾತ್ನ ಕಟ್ ಮಾಡ್ಕೊಂಡಿದ್ದೀನಿ ಕಟ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಯಾಕೆ ಅಂದರೆ ಕಸ್ಟಮರ್ಗಳು ಸ್ಯಾರಿ ಸ್ಯಾರಿನ ಕಟ್ ಮಾಡ್ಕೊಳ್ಬೇಕು ಅಂದರೆ ಅಯ್ಯೋ ಸ್ಯಾರಿ ಕಟ್ ಮಾಡ್ಕೊಳ್ಬೇಕಾ ಅನ್ನೋ ಥರ ಒಂದು ಫೀಲ್ ಮಾಡ್ತಾರೆ. ಒಂದು ನೆರಿಗೆಗೆ ಹೋಗುವಷ್ಟು ಕ್ಲಾತ್ ಕೂಡ ಹೋಗಲ್ಲ. Just four point five centi inches cloth ಅಷ್ಟೇ ಇದಕ್ಕೆ ಯೂಸ್ ಮಾಡ್ಕೊಂಡಿರೋದು. ಸೊ ಇಲ್ಲಿ ನಾವು ನೆಟ್ಟೆಡ್ ಕ್ಲಾತ್ನ ಅಟ್ಯಾಚ್ ಮಾಡುವಾಗ ಮೇನ್ ಫ್ಯಾಬ್ರಿಕ್ ಬ್ಲೌಸ್ ಪೀಸ್ ಏನಿರುತ್ತೆ ಹಿಂದೆಗಡೆ ಅಂದರೆ ಒಳಗಡೆ ನಾವು ಅಟ್ಯಾಚ್ ಮಾಡಿಬಿಟ್ಟು ಮೇಲ್ಗಡೆ ಮೇನ್ ಫ್ಯಾಬ್ರಿಕ್ ಏನಿರುತ್ತೆ ಅದನ್ನು ಕಟ್ ಮಾಡ್ಕೊಳ್ತೀವಿ. ಸೊ ಇದರಲ್ಲಿ ಸ್ಯಾರಿ ಕ್ಲಾತ್ನ ಅಟ್ಯಾಚ್ ಮಾಡಬೇಕಾದ್ರೆ ನಾವು ಮೇನ್ ಫ್ಯಾಬ್ರಿಕ್ ಸ್ಯಾರಿದು ಬ್ಲೌಸ್ ಏನಿರುತ್ತೋ ಅದೇ ಬ್ಲೌಸ್ ಪೀಸ್ ಮೇಲ್ಗಡೆ ಇಟ್ಬಿಟ್ಟು ಒಂದು ರನ್ನಿಂಗ್ ಸ್ಟಿಚ್ ಏನು ಕೊಟ್ಟಿರ್ತಾರಲ್ವ, ಆ ಥರ ಒಂದು ಸ್ಟಿಚ್ನ ರನ್ ಮಾಡಿಕೊಂಡು ಸೊ ಕೈನ ಸ್ವಲ್ಪ ಹುಷಾರಾಗಿ ಇಟ್ಕೊಂಡು ಮೇಂಟೈನ್ ಮಾಡಬೇಕಾಗತ್ತೆ. ಯಾಕಂದರೆ ನೆಟ್ಟೆಡ್ ಅಂದರೆ ಒಳಗಡೆನೇ ನಾವು ಆಲ್ರೆಡಿ ಮೊದಲಿಗೆ ರಾ ಸ್ಟಿಚ್ ಹಾಕ್ಕೊಂಡು ಆಮೇಲೆ ಫ್ರೇಮ್ಗೆ ಫಿಟ್ ಮಾಡಿಕೊಂಡು ವರ್ಕ್ನ ಮಾಡಿಕೊಂಡು ಆಮೇಲೆ ಕಟ್ ಮಾಡ್ಕೊಳ್ಬೇಕಾಗತ್ತೆ. ಬಟ್ ಇದ್ರ ಇದ್ರ ಈ ತ ಈ ಥರ ವರ್ಕ್ನ ಮಾಡಬೇಕಾದ್ರೆ ಮೇನ್ ನಮ್ಮ ನಮ್ಮ ಕೈ ಸಪೋರ್ಟ್ ತೊಗೊಂಡ್ಬಿಟ್ಟೆ ಸ್ಟಿಚ್ನ ಮಾಡ್ಕೊಳ್ಬೇಕಾಗತ್ತೆ. ಸೊ ನಾನು ನಿಮ್ಗೆ ಅಷ್ಟೂ ಭಯ ಆಗುತ್ತೆ ಅನ್ನೋದಾದರೆ ಇನ್ನೊಬ್ಬರ ಹೆಲ್ಪ್ ತೊಗೊಳ್ಳಿ. ನೀವು ಎರಡು ಕೈನೂ ಯೂಸ್ ಮಾಡಿಬಿಟ್ಟು ಸ್ವಲ್ಪ ದೂರದಲ್ಲಿ ಇಟ್ಕೊಂಡು ಮಷಿನ್ ಆಪ್ರೇಟ್ ಮಾಡೋಕ್ಕೆ ಒಬ್ರದ್ದು ಹೆಲ್ಪ್ ತೊಗೊಂಡು ನೀವು ಮಾಡ್ಕೊಳ್ಳಿ. ಸೊ ಇದು ಡಿಸೈನು ಒಂದೊಂದು ಸ್ಲೀವ್ಸ್ ಬಂದುಬಿಟ್ಟು ಫೋರ್ ಪಾಯಿಂಟು ನಾಲ್ಕೂವರೆ ಅವರು ನಾಲ್ಕೂವರೆ ಅವರು ಒಂದು ಸ್ಲೀವ್ಸ್ ಬಂತು. ಇದು ಹೇಳಬೇಕು ಅಂತಂದರೆ ತುಂಬಾ ಟೈಮ್ ಹಿಡಿಸ್ತು. ಹೇಳಬೇಕಂತಂದರೆ ನಾನು ಯಾಕಾದರೂ ಈ ಡಿಸೈನ್ನ ಅವರಿಗೆ ಸೆಲೆಕ್ಟ್ ಮಾಡಿ ಕೊಟ್ಟನೋ ಅನ್ನೋಷ್ಟು ಟೈಮ್ ಹಿಡಿಸ್ತು ನನಗೆ. ಯಾಕಂದರೆ ಒಂದು ಡೇ ಫುಲ್ಲು ಇದನ್ನೊಂದನೇ ವರ್ಕ್ ಮಾಡೋ ಹಾಗೆ ಆಯಿತು ಹೇಳಬೇಕು ಅಂತಂದರೆ. ಆ ಡಿಸೈನ್ ಅಂತೂ ತುಂಬಾ ಚೆನ್ನಾಗಿ ಬಂದಿತ್ತು. ಅಷ್ಟು ಟೈಮ್ ಕೊಟ್ಟು ಕೆಲಸ ಮಾಡಿದ್ದಕ್ಕೂ ತುಂಬಾ ಹೆಲ್ಪ್ ಆಯಿತು. ಯಾಕಂದರೆ ಕಸ್ಟಮರ್ ಕೂಡ ತುಂಬಾ ಇಷ್ಟಪಟ್ಟರು ಈ ಡಿಸೈನ್ನ. ಇದು ಫುಲ್ಲು ಈ ಕಡೆ ಸ್ಲೀವ್ಸ್ ರನ್ ಆಗಿದೆ, ನೋಡ್ತಾ ಇರ್ಬೋದು ಯಾವ ಥರ ಬಂದಿದೆ ಅಂತ ಹೇಳ್ಬಿಟ್ಟು. ಸೊ ಇಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದನ್ನು ನೀವು ನೆಟ್ಟೆಡ್ ಆಗಿ ವರ್ಕ್ ಮಾಡಬೇಕಂದ್ರೆ ಒಳಗಡೆ ನೀವು ಬ್ಲೌಸು ಪೀಸ್ ಒಳಗಡೆ ನೀವು ಅಟ್ಯಾಚ್ ಮಾಡಿಕೊಂಡು ಮೇಲ್ಗಡೆ ಮೇನ್ ಫ್ಯಾಬ್ರಿಕ್ ಪಿಂಕ್ ಕಲರ್ದು ಏನಿದೆಯಲ್ಲ ಆ ಪಿಂಕ್ ಕಲರ್ ಕ್ಲಾತ್ನ ಕಟ್ ಮಾಡ್ಕೊಳ್ಬೇಕಾಗತ್ತೆ. ಅದು ಸ್ವಲ್ಪ ಇದಕ್ಕಿನ್ನ ಸ್ವಲ್ಪ ರಿಸ್ಕಿ ಅಂತಲೇ ಹೇಳ್ಬೋದು. ಒಳಗಡೆ ನೆಟ್ ಕಟ್ ಆಗದೆ ಇರೋ ರೀತಿ ನಾವು ಕಟ್ ಮಾಡ್ಕೊಳ್ಬೇಕಾಗುತ್ತೆ. ಸೊ ಇದಾದರೆ ನಾವು ಮೇಲ್ಗಡೆ ಜಸ್ಟ್ ಇಟ್ಬಿಟ್ಟು ಕಟ್ ಮಾಡ್ಕೊಳ್ಬೋದಲ್ವಾ. ಸೊ ಬೇಗನೆ ಸ್ವಲ್ಪ ಟೈಮ್ ಹಿಡ್ಸಿದ್ರೂ ಬೇಗ ಆಗುತ್ತೆ. ನನಗೆ ಎರಡು ಕೂಡ ಈಸಿನೇ ಅನಿಸುತ್ತೆ. ಸೊ ಅದೇನೋ ಹೇಳ್ತಾರಲ್ಲ, ಕಲಿಯೋವರೆಗೂ ಕೋತಿ ವಿದ್ಯೆ, ಕಲ್ತ ಮೇಲೆ ಬ್ರಹ್ಮ ವಿ ಸಾರಿ ಉಲ್ಟಾ ಹೇಳ್ತಾ ಇದ್ದೀನಿ ನಾನು. ಸೊ ಕಲಿಯೋವರೆಗೂ ಬ್ರಹ್ಮವಿದ್ಯೆ, ಕಲ್ತ ಮೇಲೆ ಕೋತಿ ವಿದ್ಯೆ ಅಂತ. ಸೊ ಇದು ಒಂಥರ ನನಗೆ ಹಾಗೆ ಆಗೋಗ್ಬಿಟ್ಟಿದೆ. ಈ ಒಂದು ಮಷೀನಲ್ಲಿ ಯಾವ ಥರ ವರ್ಕ್ ಬೇಕಾದರೂ, ಹೆಂಗೆ ಬೇಕಾದರೂ, ಯಾವ ಡಿಸೈನಲ್ಲಿ ಕೇಳಿದ್ರೂ ಸಹ ನಾನು ಹಾಕಿ ಕೊಡೋಕ್ಕೆ ರೆಡಿ ಇದ್ದೀವಿ. ಬಟ್ ಕೆಲವೊಂದು ಟೈಮ್ ನಮ್ಮ ಡಿಸೈನರ್ ಕೈ ಕೊಟ್ಬಿಡ್ತಾರೆ, ಬಟ್ ಏನೂ ಮಾಡೋಕ್ಕಾಗಲ್ಲ. ಈ ಥರ ಡಿಸೈನ್ಗಳು ಮಾಡಬೇಕು ಅಂತಂದರೆ ಅಥವಾ ನೀವು ಕೂಡ ನಿಮ್ಮ ಒಂದು ಬ್ಲೌಸ್ಗೆ ವರ್ಕ್ನ ಮಾಡಿಸ್ಕೊಳ್ಬೇಕು ಅಂತಂದ್ರೂ ಸಹ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನನ್ನ ಕಾಂಟ್ಯಾಕ್ಟ್ ನಂಬರ್ನ ಕೊಟ್ಟಿದ್ದೀನಿ. ನೀವು ಆರಾಮಾಗಿ ಕಾಂಟ್ಯಾಕ್ಟ್ ಮಾಡಿ ವರ್ಕ್ನ ಆರ್ಡ್ರು ಪ್ಲೇಸ್ ಮಾಡ್ಕೊಳ್ಬೋದು. ಇಷ್ಟು ದಿನ ನನಗೆ ವಿಡಿಯೋ ಹಾಕಲಿಲ್ಲ ಅಂದ್ರೂ ಸಹ ತುಂಬ ಜನ ಸಪೋರ್ಟ್ ಮಾಡಿ ಎಲ್ಲೆಲ್ಲಿಂದನೋ ಬ್ಲೌಸ್ನ ಕಳಿಸ್ಕೊಟ್ಟಿದ್ದೀರಾ, ತುಂಬಾ thanks. ಇದೇ ಥರ ಸಪೋರ್ಟ್ ಮಾಡ್ತಾನೇ ಇರಿ. ತುಂಬಾ ಕಮ್ಮಿ ಸಬ್ಸ್ಕ್ರೈಬರ್ ಇದ್ರೂ ತುಂಬ ಜೆನ್ಯೂನ್ ಆಗಿರುವಂತಹ ಸಬ್ಸ್ಕ್ರೈಬರ್ನ ಇದ್ದಾರೆ ಅನ್ನೋದಕ್ಕೆ ಒಂದು ಉದಾಹರಣೆ ನನ್ನ ಚಾನಲ್ ಹೇಳಬೇಕಂತಂದರೆ. ಯಾಕೆಂದರೆ ತುಂಬ ಕಮ್ಮಿ, ಬರೀ ನಾಲ್ಕು ಸಾವಿರದ ಏಳ್ನೂರು ಜನನೋ ಎಪ್ಪತ್ತು ಜನನೋ ಇದ್ದಾರೆ ಅಷ್ಟು ಬಿಟ್ಟರೆ ಸಬ್ಸ್ಕ್ರೈಬರು. ಸೊ ಎಷ್ಟು ಅಷ್ಟು ಜನದಲ್ಲಿ ಎಲ್ಲೆಲ್ಲಿಂದನೋ ಕಳಿಸ್ಕೊಡ್ತೀರಾ, ಎಲ್ಲೆಲ್ಲಿಂದನೋ ಡಿಸೈನ್ಗಳನ್ನ ಪರ್ಚೇಸ್ ಮಾಡ್ತೀರಾ. ಅಕ್ಕ ವೀಡಿಯೋ ಯಾಕೆ ಮಾಡಿಲ್ಲ ಅಂತ ಕೇಳ್ತೀರಾ, ಯಾಕೆ ಅಪ್ಲೋಡ್ ಮಾಡ್ತಿಲ್ಲ, ಯಾಕೆ ಏನಾಗಿದೆ, ಹುಷಾರಿಲ್ವಾ, ಇನ್ಮೇಲೆ ಮಾಡೋದೇ ಇಲ್ವಾ, ಆ ಥರ ಕ್ವಶನ್ಗಳನ್ನ ಕೇಳ್ತೀರಾ. ಹಾಗೇನಿಲ್ಲ. ಸೊ ನಮ್ಮದು ಕೂಡ ಎಲ್ಲರ ಜೀವನದಲ್ಲಿ ಏನಾದರೂ ಒಂದು ಪ್ರಾಬ್ಲಮ್ ಇದ್ದೇ ಇರುತ್ತೆ. ಸೊ ನಮ್ಮದ್ರಲ್ಲೂ ಕೂಡ ಈ ಥರ ವರ್ಕ್ದು ಟೆನ್ಷನ್ನು, ಈ ಕಡೆ ಸಿನಿಮಾ ಸ್ಕೂಲಿಗೆ ಕಳ್ಸ್ಕೊಬೇಕು, ಈ ಕಡೆ ಮನೆ ಮೇಂಟೈನ್ ಮಾಡ್ಕೊಬೇಕು. ಸೊ ಎಲ್ಲನೂ ಮಾಡ್ಕೊಳ್ಳೋದ್ರಿಂದ ಸ್ವಲ್ಪ ತಲೆ ಬಿಸಿ ಬೇಡ, ಸ್ವಲ್ಪ ಸುಮ್ಮನೆ ಇದ್ಬಿಡೋಣ ಅಂತ ಹೇಳ್ಬಿಟ್ಟು ಸುಮ್ಮನೆ ಇದ್ದೆ ಅಷ್ಟೇ. ಸೊ ಇನ್ನೇನಿದು ಫುಲ್ ಕಂಪ್ಲೀಟ್ ಆಯಿತು, ನೋಡ್ತಾ ಇರ್ಬೋದು. ಇದಕ್ಕೆ ಇವಾಗ ಜಸ್ಟ್ ಏನು ನಾವು ಮೊದಲಿಂದನೇ ಸ್ಟಾ ಸ್ಟಾರ್ಟಿಂಗಿಂದನೇ ರನ್ ಕೊಟ್ಕೊಳ್ಳೋಂಗಿದ್ರೆ ಕೊಟ್ಕೊಳ್ಬೋದು, ಇಲ್ಲಾಂದರೆ ನಾವೆಷ್ಟು ರನ್ ಮಾಡಿರ್ತೀವೋ ಸೊ ಅಷ್ಟು ರನ್ ಮಾಡಿರೋದನ್ನು ನೀವು ಸ್ಕಿಪ್ ಕೊಟ್ಕೊಂಡು ಆಮೇಲೆ ರನ್ ಕೊಟ್ಕೊಳ್ಬೋದು. ತುಂಬಾ ಚೆನ್ನಾಗಿ ಬಂದಿದೆ ವರ್ಕು. ಈ ಕಡೆ ಸ್ಲೀವ್ಸ್ ರನ್ ಆಗಿ ಕಂಪ್ಲೀಟ್ ಆಗಿದೆ, ನೋಡ್ತಾ ಇರ್ಬೋದು. ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಡಿಸೈನ್ಸು. ಇದೇ ಡಿಸೈನ ನೀವು ಹ್ಯಾಂಡ್ ವರ್ಕಲ್ಲಿ ಮಾಡಿಸ್ಬೇಕು ಅಂತಂದರೆ ಅರೌಂಡ್ ಏಯ್ಟ್ ಟು ಟೆನ್ ತೌಸಂಡ್ವರೆಗೂ ಪ್ರೈಸ್ ಮಾಡ್ತಾರೆ ಈ ಒಂದು ಡಿಸೈನ್ಗೆ. ಈ ಥರ ಅಟ್ಯಾಚ್ ಫ್ಯಾಬ್ರಿಕ್ ಕೊಟ್ಬಿಟ್ಟು ಮಾಡಬೇಕು ಅಂತಂದರೆ. ಸೊ ನೀವು ಹ್ಯಾಂಡ್ ವರ್ಕ್ ಆದರೂ ಆಗಿರಲಿ, ಮಷಿನ್ ವರ್ಕ್ ಆದರೂ ಆಗಿರಲಿ, ಸೊ ನಾವು ಕಸ್ಟಮರ್ ಬಂದು ಕೇಳೋದು ಅದನ್ನೇ. ಗ್ಯಾರಂಟಿ ಏನಾದ್ರು ಬೀಡ್ಸ್, ಸ್ಟೋನು ಅವೆಲ್ಲ ಗ್ಯಾರಂಟಿ ಇರುತ್ತಾ, ಕಲರ್ ಹೋಗೋದಿಲ್ವಾ, ಬ್ಲ್ಯಾಕ್ ಆಗೋದಿಲ್ವಾ ಅಂತ ಕೇಳ್ತಾರೆ. ಸೊ ನಾವು ಯಾವುದೇ ರೀತಿಯಾಗಿ ಹ್ಯಾಂಡ್ ವರ್ಕಲ್ಲಿ ಸ್ಟೋನ್ಗಾಗಲಿ ಬೀಡ್ಗಾಗಲಿ ಯಾವುದೇ ರೀತಿಯಾಗಿ ಗ್ಯಾರಂಟಿ ಕೊಡೋದಿಲ್ಲ. ಸೊ ಈ ಮಷಿನ್ ವರ್ಕಲ್ಲಾದರೆ ಏನೋ ಒಂದು ಹೋಪು, ಏನೂ ಆಗಲ್ಲ, ಕಲರ್ ಹೋಗಲ್ಲ, ಏನೂ ಆಗಲ್ಲ, ಆರಾಮಾಗೆ ನಾವು ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಕೊಡ್ಬೋದು ಇದರಲ್ಲಿ, ಏನೂ ಆಗಲ್ಲ ಅಂತ ಹೇಳ್ಬಿಟ್ಟು. ಸೊ ಯಾಕೆಂದರೆ ಸ್ಟಾರ್ಟಿಂಗಲ್ಲಿ ಮಷಿನ್ ವರ್ಕಲ್ಲಿ ಬರೀ ಬಾಲ್ ಚೈನು, ಸ್ಟೋನ್ ಚೈನ್ ಮಾತ್ರ ಸ್ಟಾರ್ಟಿಂಗ್ ಲೈನಲ್ಲಿ ಆ್ಯಡ್ ಮಾಡಿಸ್ಕೊಳ್ತಾ ಇದ್ದರು. ಅದೇ ಕಸ್ಟಮರು ನಮಗೆ ಮೆಜರ್ಮೆಂಟಿಗೆ ಕೊಟ್ಟಾಗ ಅಥವಾ ಏನಕ್ಕೋ ಒಂದು ತೋರಿಸ್ಲಿಕ್ಕೆ ಅಂತ ಬಂದಾಗ ಲೈಟಾಗಿ ಕಪ್ಪಾಗಿರುತ್ತೆ. ಬಟ್ ಕೆಲವೊಂದು ಕಪ್ಪಾಗಿರಲ್ಲ, ಚೆನ್ನಾಗಿ ಮೇಂಟೈನ್ ಮಾಡಿರೋರು ಇರ್ತಾರೆ, ಅದು ಒಂದು ಪರ್ಸೆಂಟು ಸಮೇತ ಏನೂ ಆಗಿರಲ್ಲ, ತುಂಬಾ ಚೆನ್ನಾಗಿರುತ್ತೆ. ಬಟ್ ಗಾಳಿಗೆ ಬಿಡೋದು ಅಥವಾ ಸ್ಯಾರಿಲೇ ಫೋಲ್ಡ್ ಮಾಡಿಡೋದು, ಇಲ್ಲಾಂದ್ರೆ ಅಲ್ಲಿ ಹಾಕೋದು, ಆ ಥರ ಹಾಕಿರೋ ಬ್ಲೌಸ್ಗಳು ಆಲ್ಮೋಸ್ಟ್ ಕಪ್ಪಾಗಿರ್ತವೆ. ಸೊ ಅವ್ರು ಕಸ್ಟಮರ್ ಕೇಳಿದಾಗ ನಮ್ಗೆ ಆನ್ಸರ್ ಇರೋದಿಲ್ಲ, ಏನು ಹೇಳೋದು ಈ ಥರ ಕಪ್ಪಾಗಿದೆ ಅಂತಂದರೆ ಅಂತ ಅಂದಾಗ. ಬಟ್ ನಾವು ಹೆಂಗೆ ಬ್ಲೌಸ್ಗಳನ್ನ ಮೇಂಟೈನ್ ಮಾಡ್ತೀವೋ ಸೊ ಡಿಸೈನ್ ಬ್ಲೌಸ್ಗಳು ಕೂಡ ಅಷ್ಟೇ ಸುರಕ್ಷಿತವಾಗಿರ್ತವೆ. ಸೊ ಆಲ್ಮೋಸ್ಟ್ ನಿಮ್ಮ ಒಂದು ವರ್ಕ್ ಬ್ಲೌಸ್ಗಳನ್ನ ಒಂದು ಕಾಟನ್ ಪಂಜೆನಲ್ಲಿನೋ ಅಥವಾ ಕಾಟನ್ ಬಟ್ಟೆನಲ್ಲಿನೋ ನಿಮ್ಮ ಒಂದು ಯೂಸ್ ಮಾಡಿ ಆದಮೇಲೆ ಬ್ಲೌಸ್ಗಳನ್ನು ಒಂದು half an hour one hour ಗಾಳಿಗೆ ಒಣಗಾಕ್ಬಿಟ್ಟು ಏನು ಒದ್ದೆ ಅಂಶ ಇರುತ್ತೆ ಅದೆಲ್ಲ ಹೀರ್ಕೊಳ್ಳೋವರೆಗೂ ಬಿಟ್ಬಿಟ್ಟು ಆಮೇಲೆ ಮತ್ತೆ ಐರನ್ ಮಾಡಿ ಫೋಲ್ಡಿಂಗ್ ಮಾಡಿಬಿಟ್ಟು ಇಟ್ಬಿಟ್ರೆ ಆರಾಮಾಗಿರುತ್ತೆ. ಹಾಗೆ ಈ ಥರ ಸಿಲ್ಕ್ ಸ್ಯಾರಿಗಳನ್ನ ಜಾಸ್ತಿ ಐರನ್ ಕೂಡ ಮಾಡೋಕ್ಕೆ ಹೋಗಬೇಡಿ. ನಾವು ಎಲ್ಲಿ ಕರೆಕ್ಟಾಗಿ ಐರನ್ ಮಾಡಿರ್ತೀವೋ ಅಲ್ಲೇ ಫೋಲ್ಡಿಂಗಿಗೆ ಆ ಮಡ್ಪಿಗೆ ಹರಿದೋಗೋಂತಹ ಚಾನ್ಸಸ್ ಇರುತ್ತೆ ಮುಂದೆ ಫ್ಯೂಚರಲ್ಲಿ ಹೋಗ್ತಾ ಹೋಗ್ತಾ. ಸೊ ಜಾಸ್ತಿ ಐರನಿಂಗ್ ಕೂಡ ಪ್ರಿಫರೆನ್ಸ್ ಕೊಡಬೇಡಿ ಸಿಲ್ಕ್ ಸ್ಯಾರಿಗಳಿಗೆ. ಸೊ ಆಲ್ಮೋಸ್ಟ್ ರಿಂಗಲ್ಸ್ ಬರದೇ ಇರೋ ಥರ ಇದ್ದರೆ ಬ್ಲೌಸು ಅದನ್ನು ಹಾಗೆ ವೇರ್ ಮಾಡಿ, ಏನು ಕೂಡ ಪ್ರಾಬ್ಲಮ್ ಇಲ್ಲ. ಸೊ ಇದು ಕಂಪ್ಲೀಟಾಗಿ ಆಯಿತು ಡಿಸೈನು, ನೋಡ್ತಾ ಇರ್ಬೋದು ಯಾವ ಥರ ಇದೆ ಅಂತ. ಸೊ ಇದೇ ಥರ ಡಿಸೈನ್ಗಳು ನಿಮಗೂ ಕೂಡ ಬೇಕು, ನಮ್ಮ ಹತ್ರನೂ ಮಷಿನ್ ಇದೆ ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಡಿಸೈನ್ ಆ್ಯಂಡ್ machine enquiry number ಅಂತ ಕೊಟ್ಟಿದ್ದೀನಿ. ಸೊ ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದರೆ ನೀವು ಎಲ್ಲ ಥರ ಡಿಸೈನ್ಗಳು ಸಹ ಅವೈಲಬಲ್ ಇರುತ್ತೆ. ಸೊ ನೀವು ಕಾಂಟ್ಯಾಕ್ಟ್ ಮಾಡಿ ನೀವು ಡಿಸೈನ್ಗಳನ್ನ ಪರ್ಚೇಸ್ ಕೂಡ ಮಾಡ್ಬೋದು. ಸಂಡೇ ಅಂತ ಬಂದರೆ ನಿಮಗೆ ಹಂಡ್ರೆಡ್ ರುಪಿಗೆ ತ್ರೀ ಡಿಸೈನ್ ಸಿಗುತ್ತೆ. ನೀವು ಆರಾಮಾಗಿ ಬಲ್ಕಲ್ಲಾದ್ರೂ ಸಹ ಎಷ್ಟು ಡಿಸೈನ್ಗಳು ಬೇಕಾದ್ರೂ ಸಹ ಪರ್ಚೇಸ್ ಮಾಡ್ಬೋದು.
ಸೆಲೆಕ್ಟೆಡ್ ಡಿಸೈನ್ ಇರುತ್ತೆ. ನೀವು ಯಾವ ಡಿಸೈನ್ ಬೇಕೋ ಆ ಡಿಸೈನ್ನ ಸೆಲೆಕ್ಟ್ ಸೆಲೆಕ್ಟ್ ಮಾಡ್ಕೊಳ್ಬೋದು. ಹಂಡ್ರೆಡ್ ರುಪಿಗೆ ತ್ರೀ ಇರುತ್ತೆ. ಇನ್ನು ಸೋಮವಾರದಿಂದ ಶುಕ್ರವಾರ ಶುಕ್ರವಾರ ಶನಿವಾರದವರೆಗೂ ನಿಮಗೆ ಫಿಫ್ಟಿ ರುಪೀಸ್ಗೆ ಒನ್ ಡಿಸೈನ್ ಸಿಗುತ್ತೆ. ನೀವು ಎಷ್ಟು ಡಿಸೈನ್ ತೊಗೊಂಡ್ರು ಫಿಫ್ಟಿ ರುಪೀಸ್ಗೆ ಒಂದೇ ಸಿಗುತ್ತೆ. ಓನ್ಲಿ ಸಂಡೇ ಮಾತ್ರನೇ ನಿಮಗೆ ಆಫರ್ ಇರುತ್ತೆ. ಅಷ್ಟು ಬಿಟ್ಟರೆ ಇನ್ಯಾವುದೇ ರೀತಿಯಾಗಿ ಬಿಡದಿಂದಲ್ಲಿ ಆಫರ್ ಇರೋದಿಲ್ಲ. ಸೊ ಈ ಡಿಸೈನು ಅಥವಾ ಈ ಟಿಪ್ಸು ನಿಮ್ಗೆ ಏನಾದರೂ ಇಷ್ಟ ಆಗಿದ್ದರೆ ಆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಸೊ ಯಾರೆಲ್ಲ ಕೊನೆಯ ತನಕ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತಾಯಿದ್ದೀರಾ ಎಲ್ರಿಗೂ ಸಹ ತುಂಬ thanks. ಈ ಡಿಸೈನ್ ನಿಮಗೇನಾದರೂ ಇಷ್ಟ ಆದರೆ ಆದಷ್ಟು ಶೇರ್ ಮಾಡಿ. ಹಾಗೆ ಈ ಡಿಸೈನ್ ನಿಮಗೆ ಯಾವ ಥರ ಅನ್ನಿಸ್ತು ಒಂದು ಕಮೆಂಟ್ ಮಾಡಿ. ಹಾಗೆ ಇಲ್ಲಿ ಅವರು ಬೀಡ್ಸ್ನು ಸಹ ಆ್ಯಡ್ ಮಾಡಿ ಅಂತ ಹೇಳಿದರು, ಲಟ್ಕನ್ಗಳನ್ನ. ಸೊ ಅದನ್ನು ಸಹ ಆ್ಯಡ್ ಮಾಡಿ ಅವರಿಗೆ ಡೆಲಿವರಿ ಮಾಡಿ ಕೊಟ್ವಿ. ಸ್ವಲ್ಪ ತಡ ಆಗಿರೋದನ್ನ ನಾವೇ ಹೋಗಿ ಕೊಡೋ ಹಾಗಾಯಿತು, ಬಟ್ ಏನೂ ಮಾಡೋಕ್ಕಾಗಲ್ಲ. ಸೊ ಕಂಪ್ಲೀಟಾಗಿ ತೋರಿಸ್ತಾ ಇದ್ದೀನಿ. ಇನ್ನು.